Om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಒಂದೇ ರಾಶಿಯಲ್ಲಿ ಮೂರು ಗ್ರಹ, ಈ ರಾಶಿಗೆ ಎಲ್ಲೆಲ್ಲೂ ಲಾಭ. ಯಾವ ರಾಶಿಗೆ ಅನ್ನೋದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಯಾವ ರಾಶಿಯಲ್ಲಿ ಮೂರು ಗ್ರಹಗಳು ಸಂಯೋಗವಾಗುವಂಥದ್ದು ಅದನ್ನು ಹೇಳ್ತೇನೆ. ಅದರ ಬಗ್ಗೆ ಮಾಹಿತಿ ಕೊಡೋದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಫುಲ್ಲಿ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ, ಫ್ರೀ ಆಗಿರುತ್ತೆ ಅದು ಕೂಡ. ಮತ್ತು ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಡೀಟೇಲ್ ಆಗಿ ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ಕೆಲವರು ರಾಶಿ ನಕ್ಷತ್ರ ಮಾತ್ರ ಹೇಳ್ತೀರಿ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹೇಳಿದ್ರೆ ಆ ಥರ ಮಾಡಿದರೆ ನನಗೆ ಏನೂ ಉತ್ತರ ಕೊಡೋಕ್ಕೆ ಆಗೋದಿಲ್ಲ. ಡೀಟೇಲ್ ಆಗಿ ಬರೆದು ಕಳುಹಿಸಿ ನಿಮ್ಮ ಸಮಸ್ಯೆಯನ್ನು, ಖಂಡಿತವಾಗ್ಲೂ ನಾನು ಉತ್ತರ ಕೊಟ್ಟೆ ಕೊಡ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಆಚೆ ಈಚೆ ಆಗ್ಬೋದು ಉತ್ತರ ಕೊಡುವಾಗ. ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಡೀಟೇಲ್ ಆಗಿ ಬರೆದು ಕಳಿಸಿದರೆ ಅವರಿಗೆ ಖಂಡಿತವಾಗ್ಲೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸ್ಬೋದು. ನಾನೇ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಏನಾದರೂ ಪ್ರಶ್ನೆ ಇದ್ದರೆ ಕೇಳೋದಿದ್ರೆ, ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕೂಡ ಕೇಳಬಹುದು. ನಾನು ಅದು ಇಷ್ಟ ಆದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ಪ್ರತಿಯೊಬ್ಬ ನನ್ನ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಗ್ರಹಣ ಚ ಗ್ರಹಗಳ ಅಂದರೆ ಸಾರಿ ಕುಂಭರಾಶಿಯಲ್ಲಿ ಶನಿ, ಶುಕ್ರ ಮತ್ತು ಮಂಗಳ ಒಂದಾಗಿರುವುದರಿಂದ ತ್ರಿಗ್ರಾಹಿ ಯೋಗ. ಅದರಿಂದ ಮೂರು ರಾಶಿಗಳ ವ್ಯಕ್ತಿತ್ವ ವ್ಯಕ್ತಿಗಳಿಗೆ ಅಪಾರ ಲಾಭ. ಹಾಗೆಯೇ ಗ್ರಹಗಳ ಚಲನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುವಂಥದ್ದು. ಅದರಿಂದ ಅನೇಕ ಪರಿಣಾಮಗಳು ಕೂಡ ಉಂಟಾಗ್ಬೋದು. ಪ್ರಸ್ತುತ ಕುಂಭರಾಶಿಯಲ್ಲಿ ಮಹತ್ವದ ಸಂಯೋಗ ಉಂಟಾಗುವಂಥದ್ದು. ಗ್ರಹಗಳ ಒಂದು ಏನು ಅಂದರೆ ಮಂಗಳ ಆಗಿರ್ಬೋದು, ಶನಿ, ಶುಕ್ರ ಕುಂಭದಲ್ಲಿ ಒಂದಾಗಲಿರುವಂಥದ್ದು. ಈ ಮೂ ಈ ಮೂರು ಗ್ರಹಗಳ ಸಂಯೋಗದಿಂದ ಉಂಟಾಗುವುದೇ ತ್ರಿಗ್ರಾಹಿ ಯೋಗ. ಈ ಕೆಲವು ಯೋಗಗಳು ಎಲ್ಲರ ಮೇಲೆ ಪರಿಣಾಮ ಉಂಟು ಮಾಡಬಹುದಾದ, ಕೆಲವು ರಾಶಿಗಳ ಮೇಲೆ ಬಹಳ ಒಳ್ಳೆಯ ಫಲ ಫಲವನ್ನು ನೀಡುವಂಥದ್ದು. ಈ ಆ ರಾಶಿಗಳು ಯಾವುದು ಅನ್ನೋದನ್ನು ಒಂದೊಂದಾಗಿ ನೋಡುವ. ಅಂದರೆ ಪ್ರತಿಯೊಂದು ರಾಶಿಗೆ ಕೂಡ ಒಂದೊಂದು ಗ್ರಹಗಳ ಸಂಚಾರ ಒಳ್ಳೆಯದಾಗುವಂಥದ್ದು ಅಥವಾ ಸಂಯೋಗ ಈ ಒಂದು ಇದರಿಂದ ಒಳ್ಳೆಯದಾಗುವಂಥದ್ದು ಅದು ಮೇಷರಾಶಿಗೆ. ತ್ರಿಗ್ರಾಹಿ ಯೋಗದಿಂದ ಮೇಷರಾಶಿ ವ್ಯಕ್ತಿಗಳಿಗೆ ಬಹಳ ಪ್ರಯೋಜನ ಉಂಟಾಗಲಿದೆ, ಬಹಳಷ್ಟು ಶುಭ ಫಲ ಪಡೆಯಲಿದ್ದಾರೆ. ಈ ಅವಧಿಯಲ್ಲಿ ಅವರ ಬದುಕಿನ ದಾರಿಗೆ ಒಳಿತಾಗುವಂಥ ಅನೇಕ ಉತ್ತಮ ಕಾರ್ಯಗಳು ನಡೆದ ಬಹು ನಡೆಯಬಹುದಾಗಿದೆ. ಹಾಗೆ ವೃತ್ತಿಯಲ್ಲಿ ಉತ್ತಮ ಗೆಲುವು ಕೂಡ ಸಿಗಲಿದೆ. ಅಂದುಕೊಂಡಿದ್ದ ಕೆಲಸ ಮಾಡಿ ಮುಗಿಸುವಂಥದ್ದು, ಜರುಗಿದ ಕೆಲಸಗಳಲ್ಲಿ ಯಶಸ್ಸು ಸಿಗುವಂಥದ್ದು, ವೃತ್ತಿ ಕ್ಷೇತ್ರದಲ್ಲಿ ಮನ್ನಣೆ ದೊರೆಯುವಂಥದ್ದು, ಹಾಗೆಯೇ ಮೇಲ್ ಅಧಿಕಾರಿಗಳಿಂದ ಹೊಗಳಿಕೆಗೆ ಪ್ರಾಪ್ತರಾಗುವ ಸಂಭವ. ವ್ಯಾಪಾರ ಕ್ಷೇತ್ರದಲ್ಲಿ ಇರುವವರಿಗೂ ಶುಭ ಸುದ್ದಿ, ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ, ಆರ್ಥಿಕ ಪ್ರಗತಿ ಸಿಗುವಂಥದ್ದು. ಹೂಡಿಕೆ ಮಾಡುವವರು ಹೂಡಿಕೆ ಮಾಡಲು ಇದು ಪ್ರಸಕ್ತ ಟೈಮ್, ಈ ಟೈಮ್. ಹಾಗೆಯೇ ಮತ್ತು ಹೂಡಿಕೆಯಲ್ಲಿಯೂ ಲಾಭ ಸಿಗಬಹುದಾಗಿದೆ. ಉತ್ತಮ ಹೂಡಿಕೆಗಳು ಮುಂದಿನ ದಾರಿಗೆ ಬಹಳ ಅನುಕೂಲಕರವಾಗಿ ಪರಿಣಮಿಸುವ ಸಾಧ್ಯತೆ ಬಹಳ ಇರುವಂಥದ್ದು. ಮೇಷರಾಶಿಯವರಿಗೆ ಪ್ರತಿಯೊಂದು ಉದ್ಯೋಗ ವ್ಯವಹಾರದಲ್ಲಿ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿದೆ. ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು ಈ ಒಂದು ತ್ರಿಗ್ರಾಹಿ ಯೋಗದಿಂದ. ಹಾಗೆ ನೆಕ್ಸ್ಟ್ ನೋಡುವಂಥದ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಗೆ ಇದೆ ಅಂತ ನೋಡೋದಾದರೆ, ನಿಮ್ಮ ನಿಮ್ಮ ರಾಶಿಗೆ ತ್ರಿಗ್ರಾಹಿ ಯೋಗದಿಂದ ಬಹಳ ಒಳ್ಳೆಯ ಸಮಯ, ಎಲ್ಲ ಕಡೆ ಲಾಭ, ಅದೃಷ್ಟದ ಬೆಂಬಲ ನಿಮ್ಮ ಹೆಗಲ ಮೇಲೆ ಇರುತ್ತೆ. ಅದೃಷ್ಟ ಇರುವಷ್ಟು ಸಮಯ ನೀವು ಏನು ಕೆಲಸ ಮಾಡಿದ್ರು ಗೆಲುವು ಸಿಗುವಂಥದ್ದು. ನಿಮ್ಮ ಮುಂದೆ ಎಂಥ ಅಡೆತಡೆ ಇದ್ದರೂ ಅದು ಕ್ಷಣ ಮಾತ್ರದಲ್ಲಿ ಮಾಯವಾಗುವಂಥದ್ದು. ಸವಾಲುಗಳನ್ನು ಎದುರಿಸುವ ಧೈರ್ಯ, ವಿಶ್ವಾಸ ನಿಮ್ಮಲ್ಲಿ ಹೆಚ್ಚು ಇರುವಂಥದ್ದು. ಅಂದುಕೊಂಡಿದ್ದ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಲಿದ್ದೀರಿ. ಅದರಿಂದ ಮನ್ನಣೆ ಸಿಗುವಂಥದ್ದು, ಜೊತೆಗೆ ಆದಾಯ ಗಳಿಕೆ ಮೂಲಗಳು ಜಾಸ್ತಿ ಆಗುವಂಥದ್ದು. ಎಲ್ಲವನ್ನ ನೀವು ಸದುಪಯೋಗ ಮಾಡಿಕೊಂಡರೆ ಆರ್ಥಿಕ ಲಾಭ ಹೆಚ್ಚಾಗುವಂಥದ್ದು. ಹಾಗೆಯೇ ತುಂಬ ಹಣಕಾಸಿನ ವಿಷಯದಲ್ಲಿ ತುಂಬ ಒಳ್ಳೆಯದಾಗುವಂಥದ್ದು. ಮಕ್ಕಳ ವಿಚಾರದಲ್ಲಿ ಶುಭ ಸುದ್ದಿಯನ್ನು ಕೇಳಲಿದ್ದೀರಿ. ಮಕ್ಕಳ ಸಾಧನೆಯಿಂದ ತೃಪ್ತಿ, ನೆಮ್ಮದಿ ಸಿಗಲಿದೆ. ಅತ್ಯಂತ ಆಹ್ಲಾದಕರ ದಿನಗಳನ್ನು ಕಳೆಯಲಿದ್ದೀರಿ. ನೆಮ್ಮದಿಯಾಗಿ ಶಾಂತಿಯಿಂದ ಇರುತ್ತೀರಿ. ವೃಷಭ ರಾಶಿಯವರು ತುಂಬಾ ಒಳ್ಳೆಯದಿದೆ ಈ ಒಂದು ತ್ರಿಗ್ರಾಹಿ ಯೋಗದಿಂದ. ಖಂಡಿತವಾಗ್ಲೂ ಮೇಷ ಆಗ್ಬೋದು, ವೃಷಭ ತುಂಬಾ ಒಳ್ಳೆಯದು, ಅವರಿಗೆ ತುಂಬ ಒಳ್ಳೆಯದಿದೆ. ನೆಕ್ಸ್ಟ್ ನೋಡೋದಾದರೆ ಮಕರ ರಾಶಿ. ನಿಮಗೂ ತ್ರಿಗ್ರಾಹಿ ಯೋಗ ಒಳಿತನ್ನು ಉಂಟು ಮಾಡುವಂಥದ್ದು. ಈ ಅವಧಿಯಲ್ಲಿ ನೀವು ಅತಿ ಉತ್ಸಾಹದಿಂದ ಇರುತ್ತೀರಿ. ನಿಮ್ಮ ಸಂಗಾತಿ ನಿಮ್ಮನ್ನು ಅಪಾರವಾಗಿ ಬೆಂಬಲಿಸುತ್ತಾರೆ. ಹಾಗಾಗಿ ಎಲ್ಲ ಕೆಲಸಗಳು ಅತಿ ವಿಶ್ವಾಸದಿಂದ ಮಾಡಿ ಮುಗಿಸಬಹುದಾಗಿದೆ. ಕೆಲಸ ಕಾರ್ಯಗಳಲ್ಲಿ ಗೆಲುವು, ಆರ್ಥಿಕ ಸ್ಥಿತಿಯಲ್ಲಿ ಬದಲಾವಣೆ ಉಂಟು ಮಾಡುವಂಥದ್ದು. ಆರ್ಥಿಕ ಸ್ಥಿತಿ ಮೊದಲಿಗಿಂತ ಉತ್ತಮವಾಗಿ ಇರಲಿದೆ. ಜೇಬು ಗಟ್ಟಿ ಇದ್ದಷ್ಟು ನೆಮ್ಮದಿಯೂ ಇರುತ್ತೆ. ಉದ್ಯೋಗ ಹುಡುಕುತ್ತಿರುವವರಿಗೂ ತ್ರಿಗ್ರಾಹಿ ಯೋಗ ಶುಭವನ್ನು ಉಂಟು ಮಾಡುವಂಥದ್ದು. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುವಂಥದ್ದು. ಹಾಗೆಯೇ ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಎಲ್ಲಿ ಯಾವುದು ಕೆಲಸ ಮಾಡೋದಾದರೂ ಆತ್ಮವಿಶ್ವಾಸನ ಇಟ್ಕೊಂಡು ಹೋದರೆ ಖಂಡಿತವಾಗ್ಲೂ ಈ ಒಂದು ಯೋಗದಿಂದ ನಿಮಗೆ ಒಳ್ಳೆ ಒಂದು ರಿಸಲ್ಟ್ ಬರುವಂಥದ್ದು. ಜೊತೆಗೆ ನಿಮ್ಮ ಆರೋಗ್ಯದ ಕುರಿತು ಕಾಳಜಿ ವಹಿಸ್ಕೊಳ್ಳಿ. ಏನಾದರೂ ಆರೋಗ್ಯದ ಬಗ್ಗೆ ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆ ಆದರೂ ಕಾಳಜಿ ವಹಿಸ್ಕೊಳ್ಳಿ. ತುಂಬ ಏನು ಭಯಪಡುವಂಥ ಅಗತ್ಯ ಇಲ್ಲ. ಅನಗತ್ಯವಾದ ಸೂಕ್ತವಲ್ಲದ ಆಹಾರ ಪದ್ಧತಿಯನ್ನು ಸ್ವಲ್ಪ ದೂರ ಮಾಡಿ. ಅದನ್ನು ಬಿಟ್ಟರೆ ಪ್ರತಿಯೊಂದರಲ್ಲೂ ಈ ಒಂದು ತ್ರಿಗ್ರಾಹಿ ಹಣಕಾಸಿನ ವಿಚಾರದಲ್ಲಿ ಆಗಲಿ, ಉದ್ಯೋಗದಲ್ಲಿ ತುಂಬಾ ಒಳ್ಳೆಯದಾಗಿದೆ. ಕುಟುಂಬದಲ್ಲಿ ಕೂಡ ತುಂಬಾ ಸಂತೋಷ ಇರುತ್ತೆ. ಈ ಮೂರು ರಾಶಿಗಳಿಗೆ ಈ ಒಂದು ತ್ರಿಗ್ರಾಹಿ ಯೋಗದಿಂದ ತುಂಬಾ ಒಳ್ಳೆಯದಾಗುವಂಥದ್ದು ಅಂತ ಹೇಳಬಹುದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.